ಕಾಣುವೆ ಉಪಕಾರವನ್ನು ಕಾಣೆ, ಅಪಕಾರವನ್ನೇ ಕಾಣುವೆ ಉಪಕಾರವನ್ನು ಕಾಣೆ. ಅನುಲ್ಲವೇ ಮನದೇ ಕಹಿಯೇ ವಿಚಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಈ ವಿಧಿಯ ಆಟವನ್ನು ಬಲ್ಲವರಾರು? ಈ ಪ್ರಪಂಚದಲ್ಲಿ ವಿಧಿಯು ನಮ್ಮನ್ನು ಕುಣಿಸಿದಂತೆ ನಾವು ಕುಣಿಯಲೇಬೇಕು. ನನ್ನ ಸ್ನೇಹಿತ ಕಿರಣ ನಿರಪರಾಧಿಯಾಗಿದ್ದರೂ ಅಪರಾಧಿಯಾದನು. ವೈಭವ, ಇದಕ್ಕೆಲ್ಲ ನೀನೇ ಕಾರಣನಂತೆ. ಆದ್ರೆ ವೈಭವ, ಒಂದ್ ಮಾತ್ರ ತಿಳಿದುಕೋ, ನೀನು ಅದೆಷ್ಟು ಜನರನ್ನ ಬಲಿ ತೆಗೆದುಕೊಂಡಿಯೋ, ಆದ್ರೆ ವೈಭವ, ನೀನು ರಚಿಸಿದ ನಿನ್ನ ಮೋಸದ ಬಲೆಯಲ್ಲಿ ನೀನೇ ಬೀಳಬೇಕಾಗುವುದು. ಓ, ಇವತ್ತು ಭಾಸ್ಕರ್ ರಾಯರ ಕೊಲೆಯ ತೀರ್ಪು. ದೇವ್ರೇ, ಆ ಕೊಲೆಯ ತೀರ್ಪಿನಲ್ಲಿ ನನ್ನ ಸ್ನೇಹಿತ ಬಿಡುಗಡೆಯಾಗಿ ಬಂದ್ರೆ ಸಾಕಪ್ಪ.
ಸಾಗರ್, ರಸ್ತೆಯಲ್ಲಿ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಾ ಇದೀಯ ಸಾಗರ್?
ಇನ್ನೇನ್ ಯೋಚನೆ ಮಾಡೋನು? ನನ್ ಕಿರಣನ ವಿಚಾರ ಬಿಟ್ರೆ ನನ್ಗೆ ಇನ್ಯಾವ್ದಿದೆ ಹೇಳು? ಇವತ್ತಿನ ಕೊಲೆಯ ತೀರ್ಪಿನಲ್ಲಿ ನನ್ನ ಸ್ನೇಹಿತ ಬಿಡುಗಡೆಯಾಗಿ ಬರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದೆ ಕಣೋ.
ಸಾಗರ್, ಕಿರಣನ ಬಿಡುಗಡೆ ಮಾಡೋದಕ್ಕೆ ನಾನು ಎಷ್ಟೋ ಪ್ರಯತ್ನ ಪಟ್ಟೆ ಕಣ. ನ್ಯಾಯ ವಿಮರ್ಶೆ ಮಾಡೋದು ಆ ದೇವ್ರ ಕೈಲಿ ಇದ್ದಿದ್ರೆ ಈ ಪ್ರಪಂಚದಲ್ಲಿ ಯಾರು ನಿರಪರಾಧಿಗಳೇ ಇರ್ತಿರ್ಲಿಲ್ಲ.
ನ್ಯಾಯ ವಿಮರ್ಶೆ ಮಾಡೋದು ಆ ನ್ಯಾಯಾಲಯದ ತಕ್ಕಡಿಯಲ್ಲಿದೆ ಕಣೋ. ಅದು ಅಲ್ಲದೆ ಆ ಚಾಕುವಿನ ಮೇಲೆ ಕಿರಣನ ಕೈ ಬೆರಳಿನ ಹೆಜ್ಜೆ ಇತ್ತು. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕಿರಣನ್ ಪರವಾಗಿ ವಾದ ಮಾಡೋದಕ್ಕಾಗಲಿಲ್ಲ.
ಪ್ರಕಾಶ, ನನ್ನ ಸ್ನೇಹಿತ ಕಿರಣ ನಿರಪರಾಧಿ.
ಸಾಗರ್, ಧೈರ್ಯ ತನ್ಕೋ ಸಾಗರ್, ಧೈರ್ಯ ತನ್ಕೋ. ನಾನು ಲಾಯರ್ ಜಗನ್ನಾಥ್ ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವ್ರಿಗೆ ಎಲ್ಲ ವಿಚಾರನೂ ಹೇಳಿದ್ದೀನಿ. ಅವರು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ರು ಕಣೋ, ಆದ್ರೆ ಏನೂ ಮಾಡೋದಕ್ಕಾಗ್ಲಿಲ್ಲ. ಅಂದಾಗೆ ಸಾಗರ್, ಆ ಭಾಸ್ಕರ್ ರಾಯನ್ ಮಗಳು ಜ್ಯೋತಿ ಅಂದ್ರೆ ಯಾರು?
ಪ್ರಕಾಶ,
ಅವಳಿಗೋಸ್ಕರನೇ ಕಿರಣ್ ಭಾಸ್ಕರನ್ನ ಕೊಲೆ ಮಾಡಿದಾನೆ ಅಂತ ರಿಪೋರ್ಟ್ ನಲ್ಲಿದೆ. ಅವಳು ಯಾರು, ಇವಾಗ ಎಲ್ಲಿದ್ದಾಳೆ?
ಪ್ರಕಾಶ, ಜ್ಯೋತಿಯ ಸುಳಿವು ಇದುವರೆಗೂ ಸಿಕ್ಕೇ ಇಲ್ಲ. ಕೋರ್ಟ್ನಲ್ಲಿ ಜ್ಯೋತಿಯ ಸಾಕ್ಷಿ ಬೇಕು ಅಂದಾಗ ಆ ಪ್ರಕಾಶ, ಜ್ಯೋತಿ ಮಾನಸಿಕವಾಗಿ ಮನೋರೋಗಿಯಾಗಿದ್ದಾಳೆ, ಅವಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಕೊಡಬಾರ್ದು ಅಂತ ಆ ವೈಭವ ಡಾಕ್ಟರ್ ಹತ್ರ ಸರ್ಟಿಫಿಕೇಟ್ ಮಾಡಿಸಿ ಕೋರ್ಟ್ಗೆ ಒದಗಿಸೋನಂತೆ.
ಸಾಗರ್, ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ರೆ ಇದಕ್ಕೆಲ್ಲ ಕಾರಣ
ಇಲ್ಲ ಪ್ರಕಾಶ, ನನ್ಗನ್ನಿಸ್ತಾ ಇದೆ ಆ ನೀಚ ವೈಭವನೇ ಆ ಭಾಸ್ಕರ್ ರಾಯನ ಯಾಕೆ ಕೊಲೆ ಮಾಡಿರ್ಬೋದು.
ಹೌದು ಸಾಗರ್, ನೀನ್ ಹೇಳ್ತಾ ಇರೋದೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ಆ ವೈಭವ ಮೇಲೆ ಅನುಮಾನ ಬರ್ತಾ ಇದೆ. ಅಂದಾಗೆ ಸಾಗರ್, ಕೋರ್ಟ್ ತೀರ್ಪಿಗೆ ಟೈಮ್ ಆಗುತ್ತೆ, ಬಾ ಕೋರ್ಟಲ್ಲಿ ಏನಾಗುತ್ತೋ ನೋಡೋಣ.
ಪ್ರಕಾಶ, ಆದಷ್ಟು ಬೇಗ ನನ್ನ ಸ್ನೇಹಿತ ಕಿರಣ ಬಿಡುಗಡೆಯಾಗೋದ್ರೆ ಸಾಕಪ್ಪ.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡುವುದು ಇನ್ಯಾರೋ. ಪ್ರೀತಿ ಪ್ರೇಮವೇ ಇಲ್ಲವಾಗಿದೆ ನಿನ್ನ ಜಗದಲ್ಲಿ, ನಿನ್ನ ಕಥೆಯಲ್ಲಿ.
ವಿವಾದಗಳೆಲ್ಲವನ್ನು ಕೇಳಿ.